ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಅಣ್ಣ, ಇವತ್ತು K N N ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಎಲ್ಲಾ ಕಡೆ ಅನಂತಪುರ, ಪಾವಗಡ ಮತ್ತೆ ಚಳ್ಳಕೆರೆ ಏರಿಯಾ ಎಲ್ಲಾ ಭಾಗದಲ್ಲಿನೂ ಮಲ್ಕಲ್ಚರು, ಆಂಧ್ರ ಕರ್ನಾಟಕ ಭಾಗಗಳಲ್ಲಿ ಕೆಲವು ಭಾಗಗಳಲ್ಲಿ ಮಳೆ ಆಗಿರೋದ್ರಿಂದ ಮಾಲ್ ತೀರಾ ಕಡಿಮೆ ಬಂದಿದೆ. ಮಾಲು ಸ್ವಲ್ಪ ಡ್ಯಾಮೇಜ್ ಇದೆ, ಮಳೆಗೆ ಸ್ವಲ್ಪ ಡ್ಯಾಮೇಜ್ ಆಗಿದೆ. ನಿನ್ನೆ ಮಧ್ಯಾಹ್ನಕ್ಕೆ ಮಳೆ ಇಟ್ಕೊಂಡು ಮಾಲ್ ತೀರಾ ಕಡಿಮೆ ಬರೋದಕ್ಕೆ ಒಂದು ಕಾರಣ. ಎರಡನೇ ಕಾರಣ ಏನಪ್ಪಾ ಅಂದ್ರೆ, ಆ ಕಡೆ ಎಲ್ಲ ಸ್ವಲ್ಪ ಈ ಹಬ್ಬ ಜಾತ್ರೆಗಳಿಂದ ಸ್ವಲ್ಪ ಮಾಲು ಕಡಿಮೆ ಬಂದಿದೆ. ಜೊತೆಗೆ ಮಾರ್ಕೆಟ್ಗಳು ಎಲ್ಲೂ ಮಾರಾಟ ಇಲ್ಲ. ಟೋಟಲ್ ಎಂಟೈರ್ ಇಂಡಿಯಾದಲ್ಲಿ ಎಲ್ಲೂ ಮಾರ್ಕೆಟ್ ಅಲ್ಲಿ ಮಾರಾಟಗಳಿಲ್ಲ. ಹಂಗಾಗಿ ಇವತ್ತೇನು ಥರ್ಡ್ ಕ್ವಾಲಿಟಿ ಟೊಮೆಟೊ, ಗೋಲಿ ಟೊಮೆಟೊ ಬಂದು ನೂರು, ನೂರ ಇಪ್ಪತ್ತು, ನೂರ ಮೂವತ್ತಾಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರಿಂದ ಇನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಸೇಮ್ ಸೀಡುನು ಅದೇ ತರ ನಡೆದಿದೆ. ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗಿದೆ. ಇನ್ನೂರಿಂದ ಇನ್ನೂರ ಎಂಬತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ. ಸೀಡು ದಪ್ಪ ಇರೋದು, ಕಲರ್ ಇರೋದು. ಪೊಸಿಷನ್ ಸ್ವಲ್ಪ ಚೇಂಜ್ ಆಗಬೇಕಂದ್ರೆ ಸ್ವಲ್ಪ ಮಳೆ ಆಗಿ ಸ್ವಲ್ಪ ಚೇತರಿಸ್ಕೊಂಡಾಗ ಮಾತ್ರ ಪೊಸಿಷನ್ ಚೇಂಜ್ ಆಗ್ಬೋದು. ಹಬ್ಬ ಸ್ವಲ್ಪ ಹಿಂದೆ ಮುಂದೆ ಇರೋದು ನೋಡ್ಕೊಂಡು ಸ್ವಲ್ಪ ಪೊಸಿಷನ್ ಟೈಟ್ ಆಗ್ಬೋದು. ಇಲ್ಲ ಅಂತಂದ್ರೆ ಇದೇ ತರ ಪೊಸಿಷನ್ ಮುಂದುವರಿಯುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.